ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಅರಸನಲ್ಲಿ ಇರಬೇಕಾದ 36 ಗುಣಗಳನ್ನು ಯುಧಿಷ್ಠಿರನಿಗೆ ತಿಳಿಸಿದುದು ಎಂಬ 70ನೆಯ ಅಧ್ಯಾಯಕ್ಕೆ ಸ್ವಾಗತ. ಯುಧಿಷ್ಠಿರನು ಭೀಷ್ಮನನ್ನು ಕುರಿತು, ರಾಜನು ಇಹಪರಗಳೆರಡರಲ್ಲಿಯೂ ಸತ್ಪದವಿಯನ್ನು ಹೊಂದಿ ಸುಖಿಸಲು ಅನುಸರಿಸಬೇಕಾದ ಗುಣಶೀಲಾದಿಗಳನ್ನು ತಿಳಿಸಬೇಕು ಎನ್ನಲು ಭೀಷ್ಮನು ಹೇಳುತ್ತಾನೆ, ಯುಧಿಷ್ಠಿರ, ರಾಜನು ಇಹದಲ್ಲಿಯೂ ಪರದಲ್ಲಿಯೂ ಸುಖವನ್ನು ಹೊಂದಬೇಕಾದರೆ 36 ಗುಣಗಳನ್ನು ಪಡೆದಿರಬೇಕು. ಈ 36 ಗುಣಗಳುಳ್ಳ ಅರಸನೇ ಸತ್ಪದವಿಗೆ ಪಾತ್ರನಾಗುವನು. ರಾಗದ್ವೇಷಗಳಿಲ್ಲದ ಧರ್ಮಾಚರಣೆ, ಆಸ್ತಿಕ ಬುದ್ಧಿಯಿಂದ ಸ್ನೇಹವನ್ನು ಬೆಳೆಸುವುದು, ಕ್ರೂರ ಮಾರ್ಗವಿಲ್ಲದೆ ಧನವನ್ನು ಗಳಿಸುವುದು, ಧರ್ಮಾರ್ಥಗಳಿಗೆ ಹಾನಿಯಿಲ್ಲದಂತೆ ಕಾಮವನ್ನು ಅನುಭವಿಸುವುದು, ದೈನ್ಯವಿಲ್ಲದೆ ಮೃದುವಾಕ್ಯಗಳನ್ನಾಡುವುದು, ಆತ್ಮಶ್ಲಾಘನೆಯಿಲ್ಲದೆ ಶೌರ್ಯವನ್ನು ಪ್ರಕಟಿಸುವುದು, ಅಪಾತ್ರಗಳಿಗೆ ವಿನಿಯೋಗಿಸದೆ ಉದಾರನಾಗಿರುವುದು, ನಿಷ್ಠುರತೆಯಿಲ್ಲದೆ ಸಾಮರ್ಥ್ಯವನ್ನು ತೋರಿಸುವುದು, ಕೆಟ್ಟವರೊಡನೆ ಸಂಧಿ ಮಾಡಿಕೊಳ್ಳದಿರುವುದು, ಶತ್ರುಗಳೆಂದು ತಿಳಿದ ಮೇಲೆಯೇ ಯುದ್ಧಕ್ಕೆ ನಿಲ್ಲುವುದು, ಆಪ್ತರಲ್ಲದವರ ಮೂಲಕವಾಗಿ ಚಾರರನ್ನು ಕಳುಹಿಸದಿರುವುದು, ಇತರರಿಗೆ ಬಾಧೆಯಿಲ್ಲದೆ ಕಾರ್ಯವನ್ನು ಸಾಧಿಸುವುದು, ಅಸತ್ತುಗಳಲ್ಲಿ ತನ್ನ ಕಾರ್ಯವನ್ನು ತಿಳಿಸದಿರುವುದು, ತನ್ನ ಗುಣಗಳನ್ನು ತಾನೇ ಹೇಳಿಕೊಳ್ಳದಿರುವುದು, ಸಾಧುಗಳಿಂದ ಹಣವನ್ನು ಸುಲಿಯದಿರುವುದು, ಕೆಟ್ಟವರನ್ನು ಆಶ್ರಯಿಸದಿರುವುದು, ಚೆನ್ನಾಗಿ ಪರೀಕ್ಷಿಸಿ ತಿಳಿಯುವ ಮೊದಲು ದಂಡವನ್ನು ವಿಧಿಸದಿರುವುದು, ಮಂತ್ರಾಲೋಚನೆಗಳನ್ನು ಹೊರಬೀಳಿಸದಿರುವುದು, ಲೋಭಿಗಳಿಗೆ ಧನವನ್ನು ಕೊಡದಿರುವುದು, ಹಿಂದಿನ ಅಪಕಾರಿಗಳಲ್ಲಿ ನಂಬಿಕೆ ಇಡದಿರುವುದು, ಸಹನ ಗುಣದಿಂದ ಸ್ವಭಾರ್ಯೆಯನ್ನು ರಕ್ಷಿಸುವುದು, ದುಷ್ಟ ಮನಸ್ಸಿಲ್ಲದೆ ಶುದ್ಧನಾಗಿರುವುದು, ಸ್ತ್ರೀ ಸಂಘದಲ್ಲಿ ಮೇರೆ ಮೀರದಿರುವುದು, ಅಹಿತವಲ್ಲದ ಉತ್ತಮಾನ್ನವನ್ನು ಭುಜಿಸುವುದು, ಪೂಜಾರ್ಹರನ್ನು ನಿಗರ್ವಿಯಾಗಿ ಪೂಜಿಸುವುದು, ಹಿರಿಯರನ್ನು ನಿಷ್ಕಪಟವಾಗಿ ಸೇವಿಸುವುದು, ಡಂಭವಿಲ್ಲದಂತೆ ದೇವತೆಗಳನ್ನು ಪೂಜಿಸುವುದು, ನಿಂದೆಗೆ ಅವಕಾಶ ಕೊಡದಂತೆ ಐಶ್ವರ್ಯವನ್ನು ಗಳಿಸುವುದು, ಮೋಹಕ್ಕೊಳಗಾಗದೆ ಇಂದ್ರಿಯ ಸುಖವನ್ನು ಅನುಭವಿಸುವುದು, ಕಾಲವನ್ನರಿತು ಸಾಮರ್ಥ್ಯವನ್ನು ತೋರಿಸುವುದು, ಅಪ್ರಯೋಜಕವಲ್ಲದ ಇಂಪು ಮಾತುಗಳನ್ನಾಡುವುದು, ಆಕ್ಷೇಪಿಸದೆ ಉಪಕಾರ ಮಾಡುವುದು, ವಿಷಯವನ್ನು ತಿಳಿಯದೆ ಪ್ರತಿಭಟಿಸದಿರುವುದು, ಶತ್ರುಗಳನ್ನು ಕೊಂದ ಮೇಲೆ ಅವರ ಕಡೆಯವರನ್ನು ನೋಯಿಸದಿರುವುದು, ಕಾರಣವಿಲ್ಲದೆ ಕೋಪವನ್ನು ತೋರಿಸದಿರುವುದು, ಅಪಕಾರಿಗಳಲ್ಲದವರಲ್ಲಿ ಮೃದುವಾಗಿರುವುದು, ಇವು 36 ರಾಜಗುಣಗಳು. ನೀನು ಶ್ರೇಯಸ್ಸನ್ನು ಬಯಸುವವನಾದರೆ ಈ ಗುಣಗಳಿಂದ ರಾಜ್ಯವನ್ನು ನಡೆಸಬೇಕು. ಹಾಗಿಲ್ಲದ ರಾಜನು ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಯಾವಾಗಲೂ ಹೆದರುತ್ತಲೇ ಇರಬೇಕಾಗುವುದು. ಮೇಲೆ ಹೇಳಿದ ಗುಣಗಳನ್ನು ನಿಯಮದಿಂದ ಅನುಸರಿಸುವ ಅರಸನು ಇಹಪರಗಳೆರಡರಲ್ಲಿಯೂ ಸುಖವನ್ನು ಹೊಂದಿ ಇತರ ದುರ್ಲಭವಾದ ಪುಣ್ಯಲೋಕವನ್ನು ಸೇರುವನು ಎಂದನು.
ಆಮೇಲೆ ಯುಧಿಷ್ಠಿರನು ತನ್ನ ಎಲ್ಲ ತಮ್ಮಂದಿರೊಡನೆ ಭೀಷ್ಮನಿಗೆ ವಂದಿಸಿ ಅವನ ಉಪದೇಶದಂತೆಯೇ ರಾಜ್ಯಪಾಲನವನ್ನು ಮಾಡಿದನು. ಇದು 70ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.